Hi, hello, ನಮಸ್ತೆ, welcome back to Belagavi couples YouTube channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದ್ರೆ, ಇವತ್ತಿನ ವ್ಲಾಗ್, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ಇವತ್ತು ನಾನು ಕುಕ್ಕಿಂಗ್ ಮಾಡತ್ತೀನಿ, ರೆಸಿಪಿ ಹೇಳ್ಕೊಡತ್ತೀನಿ ಒಂದು ನನಗೆ ಗೊತ್ತಿರೋ ಹಂಗೆ. ನಾನು ಎಲ್ಲ ಯಾರ್ದೋ ನೋಡಿ ಅದು ಇದು ಮಾಡೋಂಗಿಲ್ಲ. ನಾನು ಫಸ್ಟ್ ಫಸ್ಟ್ ಟೈಮ್ ನನ್ನ ಕೈಯಿಂದನೇ ಟ್ರೈ ಮಾಡತ್ತೀನಿ, ಹೆಂಗೆ ಆಗ್ತೈತೆ ನೋಡ್ಬೇಕಂತೇಳಿ. ಅದೇನಪ್ಪ ಅಂದ್ರೆ, ಇವತ್ತು ಮಾಡತ್ತೀನಿ ಗೋಬಿ ಮಂಚೂರಿ. ಗೋಬಿ ಮಂಚೂರಿ ಇದ್ರದ್ದು ಕ್ಯಾಬೇಜ್ ಕ್ಯಾಬೇಜ್ ಮಂಚೂರಿ ಮತ್ತು ಅದು ಫ್ಲವರ್ದು ಮಾಡ್ತಾರೆ. ನಾನು ಇದು ಇದರಲ್ಲೇ ಮಾಡತ್ತೀನಿ, ಏನಿದು ಕ್ಯಾಬೇಜ್ ಪಲ್ ಕ್ಯಾಬೇಜ್ದಿಂದ ಮಾಡತ್ತೀನಿ. ನೋಡೋಣ ಹೆಂಗೆ ಆಗ್ತೈತಿ ಬರ್ರಿ. ಅದಕ್ಕೆ ಏನೇನು ಬೇಕಾಗ್ತಾವೆ ನೋಡೋಣ ಬರ್ರಿ. ಇಲ್ಲಿ ಇಲ್ಲೇ ಅದಾವ. ಫಸ್ಟ್ ಒಂದು ಕ್ಯಾಬೇಜ್, ನಿಮ್ಗೆ ಎಷ್ಟು ಬೇಕಷ್ಟು, ನಾ ಅರ್ಧ ತೊಗೋತೀನಿ ಇದ್ರಾಗ. ಆಮೇಲೆ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಆದ ತಕ್ಷಣ ಉಪ್ಪು, ಖಾರ, ಆಮೇಲೆ ಕರಿಬೇವು, ಮತ್ತು ಇವೆಲ್ಲ ಏನು tomato sauce, soya sauce, red chilli sauce, ಆಮೇಲೆ ಇದು ಮೈದಾ, ಗೋಧಿ ಹಿಟ್ಟು, ಬೇಕಂದ್ರೆ ಕಾರ್ನ್ಫ್ಲೋರ್ ಹಾಕೋಬೋದು ನೀವು. ಕಾರ್ನ್ಫ್ಲೋರ್ ಹಾಕೋರಿ, ಇಲ್ಲಾಂದ್ರೆ ಬಿಡಿರಿ, ನಮ್ಮ ಮನ್ಯಾಗ ಇಲ್ಲ. ಬೇಕಂದ್ರೆ ಅಕ್ಕಿ ಹಿಟ್ಟನ್ನು ಹಾಕೋಬೋದು, ಯಾವ್ದು ಬೇಕಾದ ಹಾಕೋರಿ. ನಾನು ಕಾರ್ನ್ಫ್ಲೋರ್ ಇಲ್ಲ, ಅದಕ್ಕಾಗಿ ಮೈದಾ ಗೋಧಿ ಹಿಟ್ಟು ಹಾಕೋತೀನಿ. ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ, ನೋಡೋಣ ಹೆಂಗೆ ಆಕೈತಿ ಬರ್ರಿ. ಈಗ ಫಸ್ಟ್ ಇದನ್ನು ಕ್ಯಾಬೇಜ್ ಕಟ್ ಮಾಡ್ಕೊಳ್ಳೋಣ, ಸಣ್ಣಗೆ ಪೀಸ್ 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 ಕಟ್ ಮಾಡ್ಕೊಳ್ಳೋಣ. ಓಕೆ, ಇದನ್ನು ಇದನ್ನು ಅರ್ಧ ಕಟ್ ಮಾಡಬೇಕು. ಅಷ್ಟರಾಗ ಒಂದು ಸ್ವಲ್ಪ ಚಹಾ ಕೊಡೋನು, ಸ್ವಲ್ಪ ಸುಸ್ತಾತ ಅಷ್ಟು ಹೊಳಷ್ಟ್ರಾಗ. ಚಹಾ ಕುಡಿದು ಮತ್ತೆ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದ್ರೆ ಎರಡು ಮೂರು ದಿನದಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನೇ ಒಂದು ಎರಡು ಮೂರು ಸಾರಿ ಲೈವ್ ಬಂದೀನಿ. ಆಕೆ ಫುಲ್ ಬ್ಯುಸಿ ಆಗಿಬಿಟ್ಟಾಳ, ಆಕೆಗೆ ವಿಡಿಯೋ ಮಾಡೋಕೆ ಟೈಮ್ ಸಿಕ್ಕಿಲ್ಲ, ಹಂಗಾಗಿ ಕಂಟೆಂಟು ಯಾವೂ ಸಿಕ್ಕಿಲ್ಲ. ಟೈಮ್ ಸಿಕ್ಕರಂತೂ ಯಾವಾದರೂ ಕಂಟೆಂಟ್ ಸಿಕ್ಕೇ ಸಿಗ್ತಾವೆ, ಹಂಗಾಗಿ ಟೈಮ್ನು ಸಿಗಾಕತ್ತಿಲ್ಲ. ಅದಕ್ಕೆ ಇವತ್ತು ಟ ಸಂಜೆ ಸಾಯಂಕಾಲ ಸ್ವಲ್ಪ ಫ್ರೀ ಇದ್ನಿ, ಹಂಗಾಗಿ ಏನಾರ ಒಂದು ಮಾಡಿದ್ರೆ ಆಯ್ತು ಅಂತ ಹೇಳಿ ಇದನ್ನು ಟ್ರೈ ಮಾಡತ್ತೀನಿ. ನೋಡೋಣ ಹೆಂಗಾಗ್ತೈತಿ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ, ಏನಾಗ್ತೈತಿ ನೋಡೋಣ ಆಮೇಲೆ. ಓ.
ಬೇಕಂದ್ರೆ ಹಾಕೊಳಕ್ಕೆ ಬರ್ತೈತಿ, ಎಷ್ಟು ಬೇಕಷ್ಟು ಹಾಕೋರಿ, ಕಡಿಮೆ. ಆಮೇಲೆ ಮಸಾಲೆ ಹಾಕುವಾಗ ಅವಾಗ ಇನ್ನೊಂದು ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಹಾಕೊಳಕ್ಕೆ ಬರ್ತೈತಿ. ಓಕೆ, ಸ್ವಲ್ಪ ನೀರು ಹಾಕ್ಕೊಂಡು ಈಗ ಕಲಿಸ್ಕೊಳ್ಳೋದು. ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಜಾಸ್ತಿ ನೀರು ಹಾಕೋಬೇಡ್ರಿ, ಸ್ವಲ್ಪ ಗಟ್ಟಿ ರೊಟ್ಟಿ ನಾದ್ದಂಗೆ ಚಪಾತಿ ನಾದ್ದಂಗೆ ಮಾಡ್ಕೊಂಡು. ಸ್ವಲ್ಪ ಆದರೂ ಸಣ್ಣದೇ ಆಯ್ತು ಅನ್ಸುತ್ತೆ, ನೀವು ಬೇಕಂದ್ರೆ ದೊಡ್ಡ ತೊಗೊರಿ. ಮತ್ತು ಭಾಳಷ್ಟು ಮಾಡಕತ್ತೀನಿ. ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಕಲರ್ ಸಲಂದ ಅರ್ಶಿನ ಪುಡಿ ಹಾಕೋರಿ, ಕಲರ್ ಬರ್ತೈತಿ.
ಓಕೆ, ಬಸ್.
ಎಲ್ಲ ಚಂದ ಗಟ್ಟಿಯಾಗಿ ನಾದ್ಕೊಂಡು ಎಣ್ಣೆಗೆ ಬಿಡಂಗೆ ಆಗ್ಬೇಕು ನೋಡ್ರಿ. ಮಸ್ತ್ ರೊಟ್ಟಿ ಹಿಟ್ಟು ನಾದಿರ್ತಾರಲ್ಲ ಹಂಗೆ ಆಗ್ಬೇಕು. ಅಂದ್ರೆ ಮಸ್ತ್ ಉಂಡೆ ಮಾಡಿ ಮಾಡಿ ಎಣ್ಣೆಗೆ ಬಿಡಕ್ಕೆ. ಓಕೆ, ಹಿಟ್ಟಂತೂ ರೆಡಿ ಮಾಡಿದ್ದಾತು. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಬಿಟ್ಬಿಟ್ಟೆ, ಅದಕ್ಕೆ ಸ್ವಲ್ಪ ನೆನಿಲ್ಲ ಅದು. ಎಣ್ಣೆ ನೆನೆ ನೆನೆಷ್ಟಿಗೆ ಸ್ವಲ್ಪ ನಾವು ಎಣ್ಣೆ ಇದು ಕಡಾಯಿಯಾಗ ಎಣ್ಣೆ ಹಾಕಿ ಒಲೆ ಮ್ಯಾಗಿಟ್ಟು ಸ್ವಲ್ಪ ಕಾಯಿಸ್ಕೊಂಬಿಡಮ್ ನಾವು. ಅದು ರೆಡಿ ಆಗೋಟ್ಟಿಗೆ ಅದನ್ನ ಹಿಟ್ಟು ಸ್ವಲ್ಪ ನೆನೆಯೋಟ್ಟಿಗೆ ಎಣ್ಣೆ ಕಾಯಿಸ್ಕೊಂಬಿಡಮ್ ನಾವು. ಓಕೆ, ಇಲ್ಲ ತಗೊಂಡೆ. ಕೊಡಿ. ಏನೋ ಇಟ್ಟಿದ್ದಾರೆ. ಓಕೆ, ಎಣ್ಣೆ ಹಾಕೋಣ. ಬಾಯ್. ಬಸ್ ಬಸ್ ಓಕೆ, ಎಣ್ಣೆ ಹಾಕಿದ್ದಾಯ್ತು. ಎಣ್ಣೆ ಸ್ವಲ್ಪ ಕಾಯ್ಲಿ. ಉಳ್ಳಾಗಡ್ಡಿನೂ ರೆಡಿ ಐತಿ, ಎಲ್ಲ ರೆಡಿ ಐತಿ. ಇನ್ನೇನು ಅದನ್ನ ಹಿಟ್ಟು ಸ್ವಲ್ಪ ಉಂಡೆ ಉಂಡೆ ಮಾಡಿ ಸಣ್ಣ ಸಣ್ಣ ಎಣ್ಣೆ ಒಳಗೆ ಬಿಟ್ಟು ಕರ್ಕೊಂಡು ಆಮೇಲೆ ಪಾನೆ ಹೊಡೆದ್ಬಿಟ್ರೆ ಗುಬಿಮಂಚೂರಿ ರೆಡಿ. ಓಕೆ, ಎಣ್ಣೆ ಕಾಯಿ ತಡಿ. ಅದ್ರೇನು ತಿಂಡಿ ಏನು? ಓಕೆ, ಎಣ್ಣೆ ಅಂತೂ ಕಾಯ ಕಾಯ್ದೈತಿ. ಈಗ ಅದ್ರಾಗ ಬಿಡೋನು, ಗುಬಿಮಂಚೂರಿ ರೆಡಿ ಮಾಡೋಣ. ಬೇಡ, ಕೈಗೆ ಹತ್ತಬಾರ್ದು, ನೀರು ಹಚ್ಕೊಂಡು. ಓಕೆ, ಉಂಡೆ ಮಾಡಿ.
ಹಂಗಾಗಿ ಸ್ವಲ್ಪ ಕಲರ್ ಬರಂಗಿಲ್ಲ. ಕಲರ್ ಬೇಕಂದ್ರೆ ನೀವು ಕಲರ್ ಹಾಕೋಬೋದು, ಕಲರ್ ಹಾಕಂಗಿಲ್ಲ ನಾವು. ಯಾಕಂದ್ರೆ ಈಗಿನ ಗೊತ್ತೈತಲ್ಲ ನಿಮ್ಗೆ ಈಗೆಲ್ಲ ಸಿಚುವೇಶನ್, ಕಲರ್ ಹಾಕ್ಲಾರ್ದೇ ತಿನ್ನತ್ತಾರೆ ಎಲ್ಲರೂ. ಯಾಕಂದ್ರೆ ಕಲರಿಂದ ಅದು ಏನೇನೋ ಬರತೈತಂತ, ಅದ್ರ ಸಲುವಾಗಿ ನಮ್ಗೆ ಕಲರ್ ಬೇಡ. ಅದಕ್ಕಾಗಿ ನಾವು ಕಲರ್ ಇಲ್ಲಾರ್ದೇ ಮಾಡತ್ತೀವಿ. ಸ್ವಲ್ಪ ಕಲರ್ ಬರಂಗಿಲ್ಲ, ವೈಟ್ ಆಗ್ತಾವೆ, ಇರಲಿ ಪರವಾಗಿಲ್ಲ, ಆದರೆ ಟೇಸ್ಟ್ ಆಗ್ತಾವೆ. ಟೇಸ್ಟ್ ಅಂತೂ ಮಸ್ತ್ ಆಗ್ತಾವೆ. ನೋಡೋಣ ಬರ್ರಿ ಹೆಂಗೆ ಆಗ್ತಾವೆ. ತಡಿ ಇನ್ನೊಂದು ಸ್ವಲ್ಪ ಅದನ್ನ ತೆಗಿಯೋದು ಟಿಫಿನ್
ಒರೆಸ್ಬೇಕಲ್ಲ ನನಗೆ.
ತೊಳೆದೈತಿ.
ತೊಳೆದು ಒರೆಸ್ಬೇಕು.
ಭಾಳ ಮಾಡತ್ತೀನಿ, ಏನಾಗ್ತಾವ ಗೊತ್ತಿಲ್ಲ, ಹೆಂಗೆ ಆಗ್ತಾವ ಗೊತ್ತಿಲ್ಲ. ಫಸ್ಟ್ ಟೈಮ್ ಟ್ರೈಯಿಂಗ್, ನೋಡಿ ಮಾಡಿ ಆಮೇಲೆ ಹೇಳ್ತೀನಿ. ಮತ್ತು ಪಟ್ಟನೆ ನಮ್ಮ ವಿಡಿಯೋ ನೋಡ್ಕೊಂಡು ಮಾಡಿಗಿಡೀರಿ ಮತ್ತು ಯಾರು ಆಮೇಲೆ ಮಾಡಿ ತಿಂದು ಟೇಸ್ಟ್ ನೋಡಿ ಹೇಳ್ತೀನಿ. ಈಗಂತೂ ಯಾರು ಮಾಡಕ್ಕೆ ಹೋಗ್ಬೇಡ್ರಿ, ಹೆಂಗಾಗ್ತಾವಂತ ಗೊತ್ತಿಲ್ಲ. ಓಕೆ ತೆಗಿ, ಸ್ವಲ್ಪ ಕೆಂಪಗೆ ಬಂದರೆ ಸಾಕು. ಈಕೆ ಮಾಡೋತನ ಎಲ್ಲ ಹಂಗೆ ತಿಂದು ಖಾಲಿ ಮಾಡ್ತಾಳೆ.
ಮಧು ನಾವು ಇದಕ್ಕೆ ಹೋಗಿದ್ದು ನೋಡಿರಿ ನೀವು ಸಿದ್ದೇಶ್ವರಕ್ಕೆ?
ಹೆಂಗಾಗಿದಾವು, ಬಜ್ಜಿಗತೆ ಆಗಿದಾವೆ, ಬಜ್ಜಿಗತೆ. ಟೇಸ್ಟ್ ಮಸ್ತ್ ಇರ್ತಾವೆ, ನೋಡೋಣ ಟೇಸ್ಟ್. ಈಗೆಲ್ಲ ಇದನ್ನು ಕರ್ಕೊಳ್ಳೋನು, ಎಣ್ಣೆ ಒಳಗೆ ಹಾಕಿ ಕರ್ದು ಆಮೇಲೆ ಪಾನಿ ಒಳಗೆ ಪಾನಿ ಹೊಡೆಯುವಾಗ ಸಿಗ್ತೀನಿ. ಓಕೆ ಓಕೆ ಫೈನಲ್ ಆಗಿ ಎಲ್ಲ ಎಣ್ಣೆ ಒಳಗೆ ಕರ್ದಿದ್ದಾತು ನೋಡ್ರಿ. ಎಷ್ಟಕ್ಕೂ ಆಗಿದಾವೆ, ಒಂದು ಬುಟ್ಟಿ ಆಗಿದಾವೆ, ಭಾಳ ಆಗಿದಾವೆ. ಇನ್ನೂ ಭಾಳ ಹಾಕಿದ್ದು, ಅದ್ರಾಗ ಅರ್ಧಂಬರ್ಧ ಇಕ್ಕಿನೇ ತಿಂದಾಳೆ. ನೋಡ್ರಿ ಹೆಂಗೆ ಆಗಿದಾವೆ ಟೇಸ್ಟ್. ಈಗ ಹಂಗೆ ತಿನ್ಬೋದು, ಅಷ್ಟು ಟೇಸ್ಟ್ ಆಗಿದಾವೆ.
ಬೇಗ ಖಾಲಿ ಮಾಡ್ಬೇಡ, ತಿಂದು.
ಬಜ್ಜಿ ಬಜ್ಜಿ ತಿಂದಂಗೆ ಆಕೈತಿ, ಬಜ್ಜಿಕ್ಕಿಂತ ಟೇಸ್ಟ್. ನೀವು ನೋಡಿರ್ತೀರಿ, ತಿಂದಿರ್ತೀರಿ ಹಂಗೆ ಎಣ್ಣೆ ಒಳಗೆ, ಅದೇ ಟೇಸ್ಟ್ ಭಾರಿ ಆಗ್ಯದಾವ. ಕಲರ್ ಒಂದು ಹಾಕಿಲ್ಲ ಅಷ್ಟೇ, ಮಸ್ತಾಗಿದಾವೆ. ಈ ಸದ್ಯ ಇದನ್ನು ಒಗ್ಗರಣೆ ಕೊಡ್ಬೇಕು ಬರ್ರಿ. ಅವೆಲ್ಲ ಮಾಡ್ಬೇಕಾದ್ರೆ ಅಷ್ಟು ದೊಡ್ಡದು ಏನೂ ಇಲ್ಲ, ಅದು ಬುಟ್ಟಿ ಒಳಗೆ ಮಾಡಿಬಿಡೋಣ, ಹೆಂಗಾಗ್ತೈತೆ ನೋಡಿ.
ಬುಟ್ಟಿ ಇದ್ರ ಮಾಡ್ಲಾ?
ಹ್ಞೂ ಹ್ಞೂ ತಿರುವಾಡಕ್ಕೆ ಬರಲ್ಲ, ಇದನ್ನೇ ಇದ್ರ ನಾವು ಇದೇ ಬುಟ್ಟಿ ಒಳಗೆ ಮಾಡೋದು. ಓಕೆ,
ಸುಡ್ತತ್ಲೇಪ ಬುಟ್ಟಿದು.
ಯಾಕೆ ಸುಡ್ತೈತಿ?
ತಾ ತಂಬ್ಲೆ ಹಂಗ ಮಾಡ್ಲಿ.
ಏನೂ ಆಗಂಗಿಲ್ಲ, ಸ್ಟೀಲ್ ಐತದ, ಏನೂ ಆಗಂಗಿಲ್ಲ. ಓಕೆ, ರೆಡಿ ಮಾಡೋಣ, ಸ್ಟಾರ್ಟ್ ಮಾಡೋಣ ಬರ್ರಿ. ಫಸ್ಟ್ ಗ್ಯಾಸ್ ಹಚ್ಬೇಕಾ, ಮತ್ತು ಗ್ಯಾಸ್ ಹಚ್ಲಾರ್ದೆ ಮಾಡಿರಿ. ಮತ್ತು ಗ್ಯಾಸ್ ಹಚ್ಲಾರ್ದೆ ಎಲ್ಲ ಹಾಕಿದ್ರೆ ಪಾನಿ ಆಗೋದಿಲ್ಲ. ಗ್ಯಾಸ್ ಹಚ್ಬೇಕು ಫಸ್ಟ್, ಆಮೇಲೆ ಅದ್ರ ಮ್ಯಾಗ ಡಬರಿ ಇಡ್ಬೇಕು. ಓಕೆ, ಹ್ಞೂ ನೆಕ್ಸ್ಟ್ ಅಗಳ ಕರ್ದಿದ್ದು ಎಣ್ಣೆ ಐತಲ್ಲ, ಅದನ್ನ ಹಾಕ್ಬಿಡಮ್. ಮತ್ತೆ ಎಲ್ಲ ಉಳ್ಳಾಗಡ್ಡಿ ರೆಡಿ ಐತಿ, ಎಲ್ಲ ರೆಡಿ ಐತಿ. ಎಲ್ಲ ಅಗಳೇ ತೋರಿಸಿ ನಿಮ್ಗೆ ಏನೇನು ಹಾಕ್ಬೇಕು ಅನ್ನೋದು ಎಲ್ಲ ರೆಡಿ ಐತಿ. ಏನೇನು ಮಾಡೋದಷ್ಟೇ ಬಾಕಿ. ಬುಟ್ಟಿ ಕಾಯತೈತಿ, ಸ್ವಲ್ಪ ಎಣ್ಣೆ ಹಾಕೊಳ್ಳೋನು. ಅದೇ ಅಗಳೇ ಕರ್ದಿದ್ದೇವಲ್ಲ, ಅದೇ ಎಣ್ಣೆ ಹಾಕೊಂಬಿಡೋಣ. ಅಷ್ಟು ಒಮ್ಮೆ ಮಾಡೋಣ ಅಂದ್ರೆ ಒಂದೇ ಟೇಸ್ಟ್ ಬರ್ತೈತಿ. ಸಣ್ಣದ್ರಾಗ ಕಡಾಯಾಗ ಮಾಡ್ತಿದ್ದೆ, ಟೇಸ್ಟ್ ಬೇರೆ ಬೇರೆ ಆಗ್ತೈತಿ. ಅದ್ರ ಸಲುವಾಗಿ ದೊಡ್ಡ ಬುಟ್ಟಿ ಒಳಗೆ ಒಂದೇ ಸರಿ ಮಾಡಿ ಮುಗಿಸ್ಬಿಡ್ಬೇಕಂತೇಳಿ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇಷ್ಟು ಸಾಕು. ಇಷ್ಟು ಎಣ್ಣೆ ಹಾಕ್ಕೊಂಡು ಓಕೆ, ಎಣ್ಣೆ ಹಾಕ್ಕೊಂಡು ಫಸ್ಟ್ ಏನು ಹಾಕ್ಬೇಕು, ಇದು ಇದ್ರೆ ಹಾಕ್ಬೇಕು. ಏನಂದ್ರೆ ಅಲ್ಲ ಪೇಸ್ಟ್. ಅಲ್ಲ ಪೇಸ್ಟ್ ಹಾಕಿದ್ರು ಮಸ್ತ್ ಇರ್ತೈತೆ. ಅಲ್ಲ ಪೇಸ್ಟ್ ಐತೋ ಇಲ್ಲೋ ಗೊತ್ತಿಲ್ಲ, ಅಲ್ಲ ಪೇಸ್ಟ್ ಅಂತೂ ಇಲ್ಲ. ಈರುಳ್ಳಿ ಹಾಕೋನು ನಡಿತೈತಿ. ಎಷ್ಟು ಎಷ್ಟು ಹಾಕೋನು, ಎಷ್ಟು ಬೇಕಷ್ಟು ಉಳ್ಳಾಗಡ್ಡೆ ಹಾಕೋರಿ. ಉಳ್ಳಾಗಡ್ಡೆ ಜಾಸ್ತಿ ಹಾಕೊಂಡಷ್ಟು ಚಲೋ. ಓಕೆ ಸರಿ, ಓಕೆ ಓಕೆ ಈಗ ಫಸ್ಟ್ ಉಳ್ಳಾಗಡ್ಡೆ ಹಾಕೊಂಡ್ರಿ. ಉಳ್ಳಾಗಡ್ಡೆ ಹಾಕಿ ಚಂದಾಗ ಸ್ವಲ್ಪ ಕೆಂಪಾಗೋವರೆಗೂ ಸ್ವಲ್ಪ ಇದು ಮಾಡೋಣ.
ಏ ಬಸ್ತೋ ವಸ್ತು.
ಟೊಮೆಟೊ ಭಾಳ ಹಾಕ್ಬೇಕು. ಓಕೆ, ಮತ್ತೆ ತಿರುಗಾಡೋನು. ಮತ್ತೆ ತಿರುಗಾಡಿ ಸ್ವಲ್ಪ red red chilli sauce.
Chilli sauce, red chilli sauce,
ಖಾರ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೋಬೇಕು. ಓಕೆ, ಮತ್ತೊಂದು ಸ್ವಲ್ಪ ತಿರುಗಾಡೋದು. Okay, next
soybean sauce, dark soya sauce.
soya sauce ಸ್ವಲ್ಪ ಹಾಕ್ಬೇಕು, ಭಾಳ ಹಾಕಿದ್ರೆ ಹುಳಿ ಆಗ್ತೈತಿ.
Yes guys, ಅಷ್ಟ ಹಾಕ್ಬೇಕ್ರಿ ಗೈಸ್.
ಸ್ವಲ್ಪ ಸಾಕು.
ನಟ್ ಕೊಡ್ಲಿ ಖಾರ, ಕೆಂಪು ಖಾರ.
ಚಿಲ್ಲಿ ಸಾಸ್ ಹಾಕೈತಿ, ಖಾರ ಹಾಕ್ಬಾರ್ದು. ಓಕೆ, ಸ್ವಲ್ಪ ರುಚಿ ನೋಡೋನು ಹೆಂಗಾಗೈತಿ ಖಾರ ಉಪ್ಪ. ಜಾಸ್ತಿ ಕಮ್ಮಿ ಆಗಿದ್ರೆ ಹೆಚ್ಚು ಕಡಿಮೆ ಮಾಡಕ್ಕೆ ಬರ್ತೈತಿ.
ಸರಿ, ಫೋಟೋ ಹೆಂಗೆ ಬರ್ತೈತೆ ನೋಡ್ರಿ, ಹೆಂಗೆ ತಿನ್ನತ್ ನಾವು.
ಸೂಪರ್. ಸ್ವಲ್ಪ ಉಪ್ಪು ಹಾಕೋಣ, ಭಾಳ ಬೇಡ, ಸ್ವಲ್ಪ ಹಾಕೋಣ. ಯಾಕಂದ್ರೆ ಆಲ್ರೆಡಿ ಅದರ ಉಪ್ಪು ಇರ್ತೈತಿ.
ರಿಯಲಿ ಪರ್ಸ್ನಲಿ ಹೇಳ್ತೇನೆ, ಮಸ್ತಾಗಿದೆ.
ಟೇಸ್ಟ್ ಸೂಪರ.
ಇನ್ನೊಂದು ನೋಡ್ತೇನೆ.
ನೀ ಬಿಡಿ, ಎಲ್ಲ ಖಾಲಿ ಮಾಡಿ ಮತ್ತೆ ಇನ್ನೊಂದು ಇನ್ನೊಂದು ಹಂಗಂತೆ ಡಬ್ರಿನ ಖಾಲಿ ಮಾಡಿ ಮತ್ತೊಂದು ಇನ್ನೊಂದು ಮಗದೊಂದು ಅಂತೆ.
ಏ ಉಪ್ಪು ಖಾರ ನೋಡ್ಬೇಕಲ್ಲ, ಹೇಳಕ್ಕಾಗೋದು ಅಷ್ಟು ಟೇಸ್ಟ್ ಆಗೈತಿ.
ಬಿಡ್ಲಿಯಪ್ಪ, ಎದಕ್ಕೆ ಹಾಕ್ತಿ ಶಿವಿ ಅಂತ ಹೊಲಸ್ ನಮ್ಮ ತಿನ್ನಕಂಗಿಲ್ಲ ಬಿಟ್ರಿ.
ಖಾಲಿ ಆಗೈತೆ ಅದು ಎಲ್ಲ ಸುರಿ ಬಿಟ್ಟು.
Finally ready to eat.
Ready to eat.
Okay
ಹ್ಞೂ ಮೇಡಮ್.
ನೋಡ್ರಿ ಗೈಸ್, ಈಗ ತಿನ್ನಾಕತ್ತೀವಿ.
ಹ್ಞೂ ನೋಡ್ರಿ ಗೈಸ್, ಗೈಸ್ ತಿನ್ನತಾಳ ನೋಡ್ರಿ, ಹೆಂಗಾಗಿದಾವ ಟೇಸ್ಟ್?
ಇವಾಕ ಮಸ್ತ್ ಆಗಿದಾವ, ಬರ್ರಿ
ಸೂಪರ್. ಓಕೆ, ಅಲ್ಲಿ ನಮ್ಮ ಓನರ್ ಆಂಟಿಗೂ ಕೊಟ್ಟು ಬಂದೆ, ಅವರು ಬಾ ಭಾರಿ ಆಗಿದಾವ ಅಂತ ಹೇಳಿದ್ದಾರೆ. ಅದನ್ನು ಯಾರಿಗೂ ಹೇಳಬೇಡ್ರಿ. ಓಕೆ, ನಾನು ಟೇಸ್ಟ್ ನೋಡ್ಬೇಕೀಗ.
ಎಷ್ಟು ಟೇಸ್ಟ್ ನೋಡ್ತೀನಿ.
ಹಾಂ, ನಾ ಇನ್ನೊಂದು ಸರಿ ನೋಡ್ತೀನಿ. ಸೂಪರ್ ಟೇಸ್ಟ್, ಆರಿದಾವು ಆದರೂ ಮಸ್ತ್ ಟೇಸ್ಟ್. ಬಿಸಿ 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 ತಿನ್ನಬೇಕು, ಭಾರಿ ಟೇಸ್ಟ್ ಇರ್ತಾವೆ. ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಏನಿಲ್ಲ, ಇಷ್ಟೇ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು.
ಹ್ಞೂ ಇವತ್ತೇನೋ ಕಂಟೆಂಟ್ ಇರಲಿಲ್ಲ, ಸುಮ್ಮನೆ ರೆಸಿಪಿ ಮಾಡ್ಬೇಕಂತೇಳಿ ಸ್ನ್ಯಾಕ್ಸು, ಹಾಗಾಗಿ ಗೋಬಿ ಮಂಚೂರಿ ಮಾಡಿದ್ದೀವಿ, ತಿಂದ್ವಿ, ಮನ್ ಮನ್ಗಂಡಾಗಿದ್ದು. ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ಬೋದು. ಆಗಲೇ ನೋಡಬೇಡ್ರಿ ಅಂದಿದ್ನಿ, ಈಗ ನೋಡ್ಬೋದು. ಟೇಸ್ಟ್ ಆಗಿದಾವೆ, ಅದೆಲ್ಲ ಮಸ್ತಾಗಿದಾವೆ, ಮಾಡಿ ನೋಡಿರಿ. ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ಈ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಸಣ್ಣ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಏನಾದ್ರು ತಪ್ಪಿದ್ರೆ.
ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ.
ಮತ್ತು ಮುಂದಿನ ವಿಡಿಯೋದಾಗ ನಾವು ಸಿಗ್ತೀವಿ ರೀ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳು ನೋಡ್ತೀರಿ,
ಅಲ್ಲೆಲ್ಲ ಟೇಕ್ ಕೇರ್, ಬಾಯ್ ಗೈಸ್.
ನಮ್ಮ ವಿಡಿಯೋಗಳು ನೋಡ್ತೀರಿ, ಮತ್ತೆ ಸಿಗ್ತೀವಿ ರೀ. ಓಕೆ, ಟಾಟಾ, ಬಾಯ್ ಬಾಯ್.